ನಾನು ಇಲ್ಲಿ ಬೀದಿ ಬದಿ ವ್ಯಾಪಾರದಲ್ಲಿ ವ್ಯಾಪಾರ ಮಾಡ್ತಾಯಿದ್ದೆ. ಒಬ್ಬರು ಯಾರೋ ಕ್ರೈಮ್ ಫೋನ್ಪೇಯಿಂದ ನಾನು ಒಂದು ಲಕ್ಷ ರೂಪಾಯಿ ನಿಮಗೆ ಲೋನ್ ಕೊಡಿಸ್ತೀನಿ ಅಂತ ಹೇಳ್ದ. ನಾನು ಡೀಟೇಲ್ ಎಲ್ಲ ಕೊಟ್ಬಿಟ್ಟೆ, ನಂದು account number, PAN card number. ಅದರಿಂದ ನಾನು ಹನ್ನೊಂದು ಸಾವಿರ ರೂಪಾಯಿ ನನ್ನ ಫೋನಿಂದ ಅವನ ಅಕೌಂಟ್ಗೆ ಇದು ಮಾಡ್ಕೊಬಿಟ್ಟವನೆ, ಹ್ಞೂ ಕಳಿಸ್ಕೊಬಿಟ್ಟವನೆ.
ಕಳಿಸ್ಕೊಂಬಿಟ್ಟ.
ಬಟ್ ನಾನೇನು ವ್ಯಾಪಾರದಲ್ಲಿದ್ದೆ ಬೆಳಗ್ಗೆ ಹನ್ನೊಂದು ಹನ್ನೊಂದು ಗಂಟೆಯಲ್ಲಿ ಈ ಥರ ಮಾಡ್ಕೊಂಡು ಅಫೇರ್ ಮಾಡೋಣ ನೋಡಿ ಸರ್ ನಮಗೆ.
ಅಂದರೆ ಈಗ ನಿನಗೆ ದುಡ್ಡು ಕೊಡಿಸ್ತೀನಿ, ಲೋನ್ ಕೊಡಿಸ್ತೀನಿ ಅಂತ.
ಹ್ಞೂ ಒಂದು ಒಂದು ಲಕ್ಷಕ್ಕೆ ಐದು ಸಾವಿರ ರೂಪಾಯಿ ಕಮಿಷನ್ನು, ತೊಂಬತ್ತ ಐದು ಸಾವಿರ ರೂಪಾಯಿ ಬರುತ್ತೆ. ಆದರೆ ಜಿ ಎಸ್ ಟಿ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತೆ, ತೊಂಬತ್ತ ಮೂರು ಸಾವಿರ ರೂಪಾಯಿ ಬರುತ್ತೆ. ಸಂಜೆ ಐದು ಗಂಟೆವರೆಗೂ ನಿಮ್ಗೆ ಅಕೌಂಟ್ಗೆ ಬೀಳುತ್ತೆ ಅಂತ ಹೇಳ್ದ ಅವನು, ಫ್ರಾಡ್ ನನ್ನ ಮಗ.
ಹ್ಞೂ ಹ್ಞೂ ನೀನು ಫೋನ್ ಅವನು ಕೊಟ್ಟ?
ಹಾಂ ಹ್ಞೂ ನಾನು ಫೋನ್ ಕೊಟ್ಟೆ, ಅಲ್ಲೇ ಕೂತ್ಕೊಂಡು ಇಲ್ಲೇ ಕೂತಿದ್ದ ಜಾಗದಲ್ಲೇ ಎಲ್ಲ ಫೋನ್ಪೇಲ್ಲೇ ಲೋನ್ ಕೊಡ್ತೀನಿ ಅಂತ. ಮೂರು ತಿಂಗಳು ಮುಂಚೆ ಯಾರೋ ಬಂದು ಫೋನ್ ನೋಡಿ ಇದು ಫೋನ್ಪೇ ಇದರಲ್ಲಿ ಲೋನ್ ಬರುತ್ತೆ ಅಂತ ಅವನು ಹೇಳ್ಬಿಟ್ಟು ಹೋಗಿದ್ದು. ಮತ್ತು ಅವನೇ ಬಂದು ಎಲ್ಲ ಈ ಥರ ಫ್ರಾಡ್ ಮಾಡ್ಕೊಂಡು ಹೋಗೋಣ ನೋಡಿ ಸರ್.
ಅಲ್ಲ, ಫೋನ್ ಪೇ ಹಾಕ್ಕೊಟ್ಟಾರ ಯಾರು ನಿಮಗೆ?
ಹಾಂ, ಮೂರು ತಿಂಗಳು ಮುಂಚೆ ಕೊಟ್ಟು ಹೋಗಿರೋದಿದ್ದು, ಇಲ್ಲ ಬೇರೆಯವನು.
ಹಾಕ್ಕೊಟ್ಟಾರ ಯಾರು ಫೋನ್ ಪೇನ? ಅವನೇ ಕೊಟ್ಟಿದ್ನಾ ಬೇರೆಯವರು?
ಅವರು ಈ ಬಾಕ್ಸ್ ಕೊಟ್ಟವನು ಮೂರು ತಿಂಗಳು ಮುಂಚೆ. ಆಮೇಲೆ ಬರ್ತಾರೋ ಒಬ್ಬರು, ನಿಮ್ಮದು ಟ್ರಾನ್ಸಾಕ್ಷನ್ ಚೆನ್ನಾಗಿರಿದ್ರೆ ಇದು ಬರುತ್ತೆ, ಲೋನ್ ಬರುತ್ತೆ, ಒಂದು ಲಕ್ಷ ಐದು ಲಕ್ಷ ಬರುತ್ತೆ ಹೇಳ್ಬಿಟ್ಟು ಹೋಗಿ. ಆ ನಂಬಿಕೆ ಮೇಲೆ ನಾನು ಅದು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದು ನಾನು ಅಷ್ಟೇ. ಹಾಂ,
ಈಗ ಒಟ್ಟಿಗೆ ಎಷ್ಟು ದುಡ್ಡು ಹೋಗೈತೆ ನಿಮ್ಮಲ್ಲಿ?
ಹನ್ನೆರಡು ಸಾವಿರ ರೂಪಾಯಿ,
ನಿಮ್ಮ ಅಕೌಂಟಲ್ಲಿ ಎಷ್ಟಿತ್ತು?
ಎರಡೂವರೆ ಸಾವಿರ ರೂಪಾಯಿ ಇತ್ತು ಅದು.
ಎಲ್ಲಿ ಬಂತು ಹನ್ನೆರಡು ಸಾವಿರ?
ಅದು ಐತೆ, ಹಂಗೆ ಐತೆ.
ಹಾಂ, ಹನ್ನೆರಡು ಸಾವಿರ ಎಲ್ಲಿಂದ ಬಂತು ನಿಮಗೆ?
ಹಾಂ, ಅದೇ ಎಲ್ಲಿ ಅದು ಅಕೌಂಟಿಂದ ತಮ್ಮ ಅಕೌಂಟಿಂದ
ಲೋನ್ ಬೇರೆ ಇದರಿಂದ ಆ್ಯಪಿಂದ ಮಾಡ್ಕೊಂಡಿರೋದು, ಬಜಾಜ್ ಫಿನ್ ಸರ್ವಿಸ್ ಇಂದ.
ಯಾವ್ದ ಯಾವ್ದ
ಇದು ನೋಡಿ ಇಲ್ಲೊಂದು ಆ್ಯಪ್ ಐತೆ.
ಬಜಾಜ್ ಫಿನ್ ಸರ್ವಿಸು.
ಹಾಂ ಹಾಂ, ಈ ಆ್ಯಪಿಂದ ಮಾಡ್ಕೊಂಡಿದ್ದು.
ಹಾಂ ಹಾಂ, ಈ ಆ್ಯಪಿಂದನಾ?
ಹಾಂ, ಈ ಆ್ಯಪಿಂದ.
ಹಾಂ ಹಾಂ, ಲೋನ್ ತೊಗೊಂಡು ಅವನು ಹಾಕೊಂಬಿಟ್ಟ.
ಹ್ಞೂ, ಅವನ ಅಕೌಂಟಲ್ಲಿ ಹಾಕ್ಕೊಂಡಿರೋದು, ಫ್ರಾಡ್ ಮಾಡ್ಕೊಂಡು ನನಗೆ ಇದು ಇದು ಮಾಡಿರೋದು ಅವನು.
ಹ್ಞೂ ಹ್ಞೂ,
ಈ ಥರ ನನಗೆ ದೋಖ ಆಗೈತೆ, ಬೇರೆ ಜನಗಳಿಗೆ ಬೇಡ. ಏನೋ ನಾನು ಬೀದಿ ವ್ಯಾಪಾರ ಮಾಡ್ಕೊಂಡು ಏನೋ ಮ ಜೀವನ ಕಳೀತಾ ಇದೆ. ಏನೋ ಒಂದು ಲಕ್ಷ ರೂಪಾಯಿಗೆ ಐದು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಬರೋ ಕಮ್ಮಿ, ಐದು ಸಾವಿರ ರೂಪಾಯಿ ಕಟ್ಟಾಗುತ್ತೆ, ಜಿ ಎಸ್ ಟಿ ಒಂದು ಸಾವಿರ ರೂಪಾಯಿ ಕಟ್ಟಾಗುತ್ತೆ ಅಂತ ಏನೋ ಹೇಳ್ಬಿಟ್ಟು ನಂಗೆ ತಲೆ ಕೆಡಿಸ್ಬಿಟ್ಟ. ತಲೆಗೆ ಇವ ಇದು ಆಗುತ್ತೆ ಅಂತ ನಾನು ಇದು ಮಾಡಿದೆ, ಆಸೆ ಮಾಡಿದೆ ಅಷ್ಟೇ ಹೊರ್ತು ಬೇರೆ ಏನಿಲ್ಲ.
ಬರುತ್ತೆ ಒಂದು ಲಕ್ಷ ಅಂತ, ಒಂದು ಲಕ್ಷ ಸಾಲ ಸಿಗುತ್ತೆ.
ಹಾಂ ಹ್ಞೂ, ಒಂದು ಲಕ್ಷ ದುಡ್ಡು ಬ ದುಡ್ಡು ಬರುತ್ತೆ, ಏನೋ ಇನ್ನೊಂದು ಸ್ವಲ್ಪ ಬಂಡವಾಳ ಹಾಕೋಣ ಅಂತ ಮಾಡ್ಕೊಂಡಿದ್ದೆ ನಾನು.
ಈಗ ನಿಮ್ಮ ದುಡ್ಡೇ ಹೋಯ್ತು, ಹನ್ನೆರಡು ಸಾವಿರ ಕಳ್ಕೊಂಡು.
ಹ್ಞೂ ಹ್ಞೂ
ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರ್ವಜನಿಕರೇ ಬೇರೆ ಬೇರೆಯವ್ರಿಗೆ ಆ ಥರ ಆಗೋದು ಬೇಡ, ಸ್ವಲ್ಪ ಎಚ್ಚರಿಕೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಫೋನ್ ಯಾರಿಗೂ ಕೊಡಬೇಡಿ ಅಂತೀರಾ ಹೆಂಗೆ?
ಫೋನು ಯಾರಿಗೂ ಕೊಡೋಕೆ ಹೋಗ್ಬೇಡಿ, ಏನೋ ನನ್ನ ನನಗೆ ದೋಖ ಆಗೈತೆ, ಬೇರೆಯವ್ರಿಗೆ ದೋಖ ಆಗೋದು ಬೇಡ.
ನಿಮ್
ನಮ್ಮದು ನಾನು ತಪ್ಪು ಮಾಡಿಬಿಟ್ಟು ಬೇರೆಯವ್ರು ತಪ್ಪು ಮಾಡೋದು ಬೇಡ ಅಷ್ಟೇ.
ನಿಮ್ಮ ಹೆಸರು?
ವಾಜಿದ್ ಖಾನ್ ಅಂತ. ಇಲ್ಲೇ ಕಮ್ಮಿ ಒಂದು ಇದೇ ಕುಣಿಗಲ್.
ಯಾವ ಊರು?
ಕಮ್ಮಿ ಅಂದ್ರೆ ಒಂದು ಏಳು ವರ್ಷದಿಂದ ಇಲ್ಲೇ ಏಳು ಎಂಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ.
ತುಂಬ ಸ್ಮಾರ್ಟಾಗಿರ್ತಾರೆ. ಅವ್ರ ಮಾತಲ್ಲಿ ಈ ಥರ ಬೀಳ್ತಾರೆ ಅಂದರೆ ಜನ ಒಂದು ಸ್ವಲ್ಪನೂ ಇತಿಮಿತಿ ಇಲ್ಲ, ಆ ಥರ ಬೀಳ್ತಾರೆ. ಫೋನ್ಗಳು ತಗೊಳ್ಳೋದು, ಆಪ್ ಆಫ್ ಮಾಡ್ಕೊಳ್ಳೋದು, ಆಫ್ ಮಾಡ್ಕೊಂಡು ಅವ್ರ ಅಕೌಂಟ್ ಕಳಿಸ್ಕೊಳ್ಳೋದು ದುಡ್ಡನ್ನ, ಈ ಥರ ಮಾಡಿಬಿಟ್ಟು.
ನಿಮ್ಗೆ ಯಾವಾಗ ಮಾಡಿದ್ರಿ ಈ ಥರ?
ನಾವು ಮೊನ್ನೆ ಒಬ್ಬ ಇಬ್ಬರು ಬಂದಿದ್ದರು, ಆದರೆ ನಾವು ಒಪ್ಪಿಲ್ಲ. ಫೋನ್ ಅವ್ರ ಕೈಗೆ ನಾವು ಕೊಟ್ಟಿಲ್ಲ. ಯಾಕೆ ಕೊಡೋದು, ಯಾಕೆ ಕೊಡೋದು, ಅವ್ರು ತಾವು ತಗೊಳ್ಕೊಳ್ಳೋದು ಯಾಕೆ ನಾವು? ಆ ಪಾಪ ಏನೋ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾರೆ ಅವರು. ಡೈಲಿ ಒಂದು ಮುನ್ನೂರು ನಾನ್ನೂರು ರೂಪಾಯಿ ದುಡ್ಕೊಂಡು ಹೋಗ್ತಾರೆ. ಆ ಮುನ್ನೂರು ನಾನ್ನೂರು ರೂಪಾಯಲ್ಲಿ ಇಲ್ಲಿ ಸುಮಾರು ಒಂದು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ರೂಪಾಯಿ ತುಂಬ ದೊಡ್ಡ ಕಾಸು. ಕಮ್ಮಿ ಅಂದರೆ ಕಮ್ಮಿ ಒಂದು ಎರಡು ತಿಂಗಳು ದುಡ್ಡು ದುಡಿಬೇಕು. ಹಾಂ, ಅದಾಗಿ ಬಂದ್ಬಿಟ್ಟು ಯಾರು ನೋಡಿ ಸರ್, ದಯವಿಟ್ಟು ಯಾರು ಫೋನ್ಗಳು ಬಂದು ಕೇಳೋರ್ಗೆ ಯಾರು ಯಾವ ಕಾರಣದಿಂದ ಫೋನ್ ಕೊಡೋಕೆ ಹೋಗಬೇಡಿ. ಫೋನ್ ಕೊಟ್ಟರೆ ಫೋರ್ಜರಿ ಈ ಥರ ಆಗುತ್ತೆ ಅಂತ ಹೇಳಿದ್ರೆ ಅವ್ನು ಐದು ಲಕ್ಷನೂ ತೊಗೊಬೋದು, ಹತ್ತು ಲಕ್ಷನೂ ತೊಗೊಬೋದು ನಮ್ಮ ಮೇಲೆ. ಏನೋ ಅದೆಲ್ಲ ನಮ್ಮ ತಲೆ ಮೇಲೆ ಬರ್ತದೆ. ಇದಕ್ಕೆ ಜಾಗೃತಿಯಾಗಿ ಜನಗಳು, ಓದು ಬರಹ ಇಲ್ಲ, ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರು ಯಾರು ಓದು ಬರಹ ಇಲ್ಲ ಸರ್. ಅವ್ರಿಗೆ ಏನಂದರೆ ಏನೂ ಗೊತ್ತಿಲ್ಲ. ದುಡ್ಡು ಕೊಡ್ತೀನಿ, ಹೊಡಿತೀನಿ ಅಂದರೆ ಭಯ, ಕೊಡ್ತೀನಿ ಅಂದರೆ ಆಸೆ, ಹೊಡಿತೀನಿ ಅಂದರೆ ಭಯ ಅಷ್ಟೇ. ಇವಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರೋದು, ಇಲ್ಲಿ ಅಂಗಡಿಗಳು ತವ ನಿಂತ್ಕೊಳ್ಳೋದು. ನೋಡಿ ಸಾಹೇಬ್ರೆ, ನೀವು ಇನ್ಸೂಟ್ ಗಿನ್ಸೂಟ್ ಎಲ್ಲ ಮಾಡ್ಕೊಂಡು ಅವರು ಟೈ ಏನು ಮ್ಯಾನೇಜರ್ ನೋಡಿದ್ರೆ ಯಾರು ನಂಬಾರ್ದು ನಂಬಿಡ್ತಾರೆ ಸರ್, ಆ ಥರ ಇರ್ತಾರೆ ಸರ್.
ಮ್ಯಾನೇಜರ್ಗಳ ಥರ ಇರ್ತಾರೆ.
ಸೇಮ್ ಎಲ್ಲ ಮ್ಯಾನೇಜರ್ಗಳೇ, ಒಳ್ಳೆ ಬ್ಯಾಂಕ್ ಮ್ಯಾನೇಜರ್ಗಳು ಅಂತ ಹೇಳ್ಬೇಕು ಸರ್, ಆ ಥರ ಇರ್ತಾರೆ. ಆದರೆ ಈ ಥರ ಫೋರ್ಜರೀಸ್ ಯಾರು ಸರ್ ಬಡವ್ರು ಬಲ್ಲಗರಿಗೆ ಯಾವತ್ತೂ ಮೋಸ ಹೋಗ್ಬ ಮೋಸ ಮಾಡಬೇಡ ಸರ್. ಆದರೆ ನಮ್ಮ ಜನ ಎಚ್ಚರಿಸ್ಕೊಳ್ಬೇಕು. ಎಚ್ಚರಿಸ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾರು ಬಂದ್ರು ಅವ್ರ ಜೊತೆಲಿ ಕಾಪ್ರೇಟ್ ಮಾಡೋಕೆ ಹೋಗ್ಬಾರ್ದು. ಹಾಂ, ನಾಲ್ಕು ಮಾತು ಮಾಡಿ ಕಳಿಸ್ಬಿಡ್ಬೇಕು ಅವ್ರನ್ನ.
ಮೈ.